ಕಥೆ- ಪರ್ವತ. ವಿದೇಶದಿಂದ ಭಾರತಕ್ಕೆ ಬಂದ ಪ್ರವಾಸಿಯೊಬ್ಬನು ಹೊಸದಾಗಿ ನಿರ್ಮಾಣವಾಗಿದ್ದ ದೊಡ್ಡ ದೇವಾಲಯವೊಂದಕ್ಕೆ ಭೇಟಿ ನೀಡಿದ. ಅಲ್ಲಿ ದೇವರ ಮೂರ್ತಿಯನ್ನು ಮಾಡುತ್ತಿದ್ದ ಒಬ್ಬ ಶಿಲ್ಪಿಯ ಬಳಿ ಹೋದ. ಅವನು ಮಾಡುತ್ತಿದ್ದ ಮೂರ್ತಿಯ ಹಾಗೆಯೇ ಇನ್ನೊಂದು ಮೂರ್ತಿ ಅಲ್ಲೇ ಹತ್ತಿರದಲ್ಲಿ ಬಿದ್ದಿರುವುದನ್ನು ಕಂಡು ಅಚ್ಚರಿಯಿಂದ ಕೇಳಿದ, ಒಂದೇ ತರಹದ ಎರಡು ಮೂರ್ತಿಗಳನ್ನು ಮಾಡುತ್ತಿರುವೆಯಲ್ಲ, ಎರಡು ಮೂರು ತರದ ಮೂರ್ತಿಗಳು ಒಂದೇ ತರದ್ದು ಮಾಡ್ತಿದ್ದೀಯಾ ಅಂತ ಕೇಳಿದಾಗ ಆ ಶಿಲ್ಪಿಯು ಹೇಳಿದ, ಇಲ್ಲ, ಬೇಕಿರುವುದು ಒಂದೇ ಮೂರ್ತಿ ಅಂತ ಮತ್ತೆ ಶಾಂತನಾದ. ಪ್ರವಾಸಿಗ ಕೇಳಿದ, ಮತ್ತೆ ಅಲ್ಲಿ ಬಿದ್ದಿರುವ ಮೂರ್ತಿಯು ಇದೇ ತರ ಇದೆಯಲ್ಲ ಅಂದ. ಹೌದು, ಒಂದೇ ತರ ಇದೆ, ಆದರೆ ಕೊನೆಯ ಹಂತದಲ್ಲಿ ಸ್ವಲ್ಪ ಡ್ಯಾಮೇಜ್ ಆಯಿತು, ಅದಕ್ಕೆ ಈ ಮೂರ್ತಿಯನ್ನು ಮಾಡುತ್ತಿದ್ದೇನೆ ಎಂದ ಶಿಲ್ಪಿ. ಹತ್ತಿರ ಹೋಗಿ ಹೌದಾ ಅಂತ ಆ ಪ್ರವಾಸಿಯು ಹತ್ತಿರ ಹೋಗಿ ಪರೀಕ್ಷಿಸಿದ. ಇಲ್ಲವೇ, ಅಂಥ ಡ್ಯಾಮೇಜ್ ಏನೂ ಕಾಣ್ತಾ ಇಲ್ವಲ್ಲ ಅಂತ ಅಚ್ಚರಿಗೊಂಡು ಕೇಳಿದ. ಸರಿಯಾಗಿ ನೋಡಿ ಸಾರ್, ಮೂಗಿನ ಮೇಲೆ ಸೀಳಿನ ಗುರುತು ಇದೆ ಎಂದು ಹೇಳಿದ ಶಿಲ್ಪಿ. ಹೇಳಿ ಮತ್ತೆ ತನ್ನ ಕೆಲಸವನ್ನು ಮುಂದುವರಿಸಿದ. ಈಗ ಮಾಡುತ್ತಿರುವ ಈ ಮೂರ್ತಿಯನ್ನು ಎಲ್ಲಿ ಪ್ರತಿಷ್ಠಾಪನೆ ಮಾಡುತ್ತಿದ್ದೀರಿ ಅಂತ ಪ್ರವಾಸಿಗ ಕೇಳಿದ. ಅಲ್ಲಿ ಇಪ್ಪತ್ತಡಿ ಎತ್ತರದ ಸ್ತಂಭ ಕಾಣ್ತಿದೆಯಲ್ಲ ಸರ್, ಅದರ ಮೇಲೆ ಈ ಮೂರ್ತಿಯನ್ನು ಸ್ಥಾಪನೆ ಮಾಡಬೇಕಿದೆ ಎಂದ. ಅಷ್ಟು ಎತ್ತರದ ಮೇಲೆ ಎಂದಾದಾಗ ಅಲ್ಲಿ ಬಿದ್ದಿರುವ ಮೂರ್ತಿಯನ್ನೇ ಪ್ರತಿಷ್ಠಾಪನೆ ಮಾಡಬಹುದಿತ್ತಲ್ಲ, ಅಷ್ಟು ಎತ್ತರದಲ್ಲಿರುವ ಮೂರ್ತಿಯ ಬಿರುಕನ್ನು ಯಾರು ತಾನೇ ನೋಡಲು ಹೋಗ್ತಾರೆ? ಮತ್ತೊಂದು ಮೂರ್ತಿಯನ್ನು ಮಾಡುವ ಅಗತ್ಯವೇನಾದರೂ ಇತ್ತಾ? ಇದರಿಂದ ಸಮಯ ಹಣ ಎರಡೂ ಉಳಿತಾಯವಾಗ್ತಿತ್ವಲ್ಲ ಅಂತ ಪ್ರವಾಸಿಗ ಅಚ್ಚರಿಯಿಂದ ಕೇಳಿದ. ಶಾಂತವಾಗಿ ಕೇಳಿದ ಶಿಲ್ಪಿಯು, ಸರ್, ಬೇರೆಯವರು ನೋಡ್ಲಿ ಬಿಡ್ಲಿ, ನನ್ನ ಕಣ್ಣಿಗೆ ಬೀಳ್ತದಲ್ಲ, ಕಣ್ಣಿಗೆ ಬಿದ್ದಾಗಲೆಲ್ಲ ನಾನು ಮಾಡಿದ ತಪ್ಪು ನನಗೆ ತೋರಿಸುತ್ತಾ ಇರುತ್ತೆ. ಇದು ಒಂದು ರೀತಿಯ ಶಿಕ್ಷೆಯೇ ಅಲ್ವೇ? ನಾನು ಮಾಡುತ್ತಿರುವ ಈ ಕುಶಲಕಲೆ ಯಾವುದೇ ಲೋಪದೋಷಗಳಿಂದ ಕೂಡಿದರೆ ಮೊದಲು ನನಗೆ ಸರಿಯೆನಿಸಬೇಕು, ಸಂತಸ ಸಂತೃಪ್ತಿ ನೀಡಬೇಕು. ಪ್ರಪಂಚ ನನ್ನನ್ನು ನೋಡಲಿ ಎಂದು ಪರ್ವತ ಹತ್ತುವುದಕ್ಕಿಂತ ಪರ್ವತ ಏರಿದರೆ ನಾನು ಪ್ರಪಂಚ ನೋಡಬಹುದು ಎಂದುಕೊಂಡು ಹತ್ತುವುದು ಒಳಿತಲ್ವೇ ಎಂದು ಪ್ರಶ್ನಿಸಿದ. ಹ್ಮ್ ನಾವು ಮಾಡುವ ಕೆಲಸ ಮೊದಲು ನಮಗೆ ಸರಿ ಎನಿಸಬೇಕು, ತೃಪ್ತಿಯಾಗಬೇಕು. ಯಾವುದೇ ಲೋಪದೋಷಗಳಿಲ್ಲದೆ ಪರಿಪೂರ್ಣತೆಯಿಂದ ಕೂಡಿದ ನಮ್ಮ ಆತ್ಮಸಾಕ್ಷಿಗನುಗುಣವಾಗಿ ಒಪ್ಪುವಂತಿರಬೇಕು ಎನ್ನುವ ಇಚ್ಛಾಶಕ್ತಿ ಪ್ರಬಲವಾಗಿರಬೇಕು. ಅದು ನಮ್ಮೊಳಗಿಂದ ಬರಬೇಕು, ಬಳಿಕ ಹೊರಗಿನದು. ಎಲ್ಲರನ್ನೂ ಮೆಚ್ಚಿಸಲು ಸಾಧ್ಯವಿಲ್ಲ. ಎಲ್ಲರನ್ನೂ ಮೆಚ್ಚಿಸುತ್ತೇನೆ ಎಂದುಕೊಂಡರೆ ಯಾರನ್ನೂ ಮೆಚ್ಚಿಸಲು ಸಾಧ್ಯವಿಲ್ಲ.
ಅನ್ನರ ಮೆಚ್ಚುಗೆ ತಾತ್ಕಾಲಿಕ, ಅದು ಆಗಾಗ ಬದಲಾಗುತ್ತಾ ಇರುತ್ತದೆ. ಹಾ ಪ್ರಿಯ ಗೆಲುವರೇ, ಈ ಕಥೆಯ ನೀತಿ ಗೊತ್ತಾಯ್ತಲ್ವೇ? ಎಡಲ್ ಕಾರ್ನಿಲ್ ಹೇಳಿರುವಂತೆ ಬೇರೆಯವರು ಚಪ್ಪಾಳೆ ತಟ್ಟಲಿ ಎಂದು ಕೆಲಸ ಮಾಡುವುದಕ್ಕಿಂತ ಒಳಮನಸ್ಸು ಕೇಕೆ ಹಾಕಿ ಕುಣಿಯುವಂತಹ ಸಾಧನೆ ಮಾಡುವುದು ಹೆಚ್ಚು ಪವರ್ಫುಲ್ ಆಗಿರುತ್ತೆ ಅಲ್ವೇ ಪ್ರಿಯ ಕೆಲವರೇ? ನೀವೇನಂತೀರಾ?